ಏನೋ ಸಂಜು, ಹೋದ್ ಸಲ ನಿಮ್ಮ ಟೀಮ್ ಎಷ್ಟು ಸ್ಟ್ರಾಂಗ್ ಇತ್ತು, ಈ ಸಲ ವೀಕ್ ಕಾಣಕತ್ತಲ್ಲ ಯಾಕನ? ಹೋದ್ ಸಲ ಅಶ್ವಿನ್ ಇದ್ದ, ನಮ್ಮ ಚಾಲ್ ಇದ್ದ, ಜಾಸ್ತ ಬಾಸ್ ಅವ ಇದ್ದ, ಥಂಡರ್ ಬೋಲ್ಟ್ ಅವನು ಇದ್ನಪ್ಪ. ಟೀಮ್ ನೋಡಿದ್ರೆ ಗಿಚ್ ಕಾಣ್ತಿತ್ತು, ಫುಲ್ ಬ್ಯಾಲೆನ್ಸ್ ಆಗಿ ಕಾಣ್ತಿತ್ತು. ಈ ಸಲ ಏನು ಅಟ್ಟ ಬ್ಯಾಲೆನ್ಸ್ ಕಾಣವಲ್ತ ನೋಡು.
ಯಾಕ್ರಿ ಕೊಹ್ಲಿ ಅವ್ರ, ನಾವು ಆ ಥಂಡರ್ ಬೋಲ್ಟ್ ಬದಲಿಗೆ ಜೋಪ್ರಾ ಆರ್ಚರ್ನ ತೊಗೊಂಡಿವಿ. ಮತ್ತು ನಮ್ಮ ಜಾಸ್ತ ಬಾಸ್ ಜಾಗದಾಗ ನಮ್ಮ ಸಂಜು ಆಡ್ತಾನೆ, ಅವನ ಜಾಗದಾಗ ನಿತೀಶ್ ರಾಣಾನ್ ತೊಗೊಂಡಿವಿ.
Okay.
ಅದು ಅಲ್ದ ಅಶ್ವಿನ್ ಮತ್ತು ಚಾಲ್ಗ ಇಬ್ಬರಿಗೂ ರಿಪ್ಲೇಸ್ಮೆಂಟ್ ಆಗಿ ನಾವು ಹಸರಂಗ ಮತ್ತು ತೀಕ್ಷ್ಣ ಬಂದಾರ. ಹೆಂಗೈತೆ ನೋಡ್ರಿ ನಮ್ಮ ಟೀಮ್. ಹೋದ ಸಲ ಅದಗತೆನ ಬ್ಯಾಲೆನ್ಸ್ ಐತಿ. ಸೇಮ್ ಟೀಮ್ ಮಾಡಕ್ಕೆ ಟ್ರೈ ಮಾಡೀವಿ. ಅವ್ರು ಜಾಸ್ತಿ ದುಡ್ಡಿಗೆ ಹೋದ್ರೆ ಇವ್ರು ಕಡಿಮೆ ಸಿಕ್ಕಾರ ಅಷ್ಟೇ. ಹೌದ್ರಿ ಸರ, ಕರೆ ಹೇಳಿದ್ರಿ ನೋಡ್ರಿ ನೀವು, ಕರೆ ಹೇಳಿದ್ರಿ. ನನ್ನ ಬಗ್ಗೆ ಅಂತೂ ಚಿಂತೆ ಬಿಟ್ಟು ಬಿಡ್ರಿ. ನಿತೀಶ್ ರಾಣಾ ಮೂರು ನಂಬರ್ನ್ಯಾಗ ಪಕ್ಕಾ ನಿಚ್ಚಳ ಆಡ್ತೀನಿ, ಬಿಡುದಿಲ್ಲ. ಹೆಂಗೆ ರನ್ ಹೊಡಿತೀನಿ ನೋಡ್ರಿ. ಹೋದ್ ಸಲ ಆರ್ನೂರು ರನ್ ಹೊಡಿತೀನಿ ಅಂತ ಹೇಳಿದ್ದೆ, ಇಂಜುರಿ ಆಗಿಬಿಟ್ಟಿದ್ದೆ. ಈ ಸಲ ಪಕ್ಕಾ ಆರ್ನೂರು ರನ್ ಹೊಡೆದ ಹೊಡಿತೀನಿ, ಬಿಡುದಿಲ್ಲ, ನಿಮ್ಮ ಮೇಲೆ ಗ್ಯಾರಂಟಿ.
ಏ ರಾಣಾ, ನೀವು ಒಬ್ಬನ ಎಲ್ಲೋ, ನೀವು ಒಬ್ಬನ ಎಲ್ಲ, ನೀನ್ ಹಿಂದೆ ಪರಾಗ ಅದಾನ ಪರಾಗ. ಹೋದ್ ಸಲ ಹೆಂಗ ರನ್ ಹೊಡೆದಿ ನೋಡ್ರಿ, ಈ ಸಲನು ಹಂಗ ರನ್ ಹೊಡಿತೀನಿ. ಅದ್ರಾಗ ನನಗೆ ಬಾಲಿಂಗ್ ಕೊಟ್ರಪ್ಪ ಅಂದ್ರೆ ಬಾಲಿಂಗ್ ಮಾಡ್ತೀನಿ, ಬಿಡುದಿಲ್ಲ. ಸ್ಪಿನ್ ಬಾಲರ್ ಅದೀನಿ, ಆಲ್ರೌಂಡರ್ ಅದೀನಿ.
ರೀ ಪರಾಗಣ್ಣಾರ, ನೀವು ಬಾಲಿಂಗ್ ಮಾಡ್ರಿ ಬಿಡ್ರಿ, ಈ ಸಲ ಮಾತ್ರ I P L ಗ್ರೌಂಡ್ನಾಗ ಕೀಲ ಕೀಲ ಸೌಂಡ್ ಪಕ್ಕಾ ಬರತೈತಿ. ಹಸ್ರಂಗಂತ ಅದು ಬಿಡುದಿಲ್ಲ, ಗ್ಯಾರಂಟಿ. ಹ್ಯಾಂಗೆ ಬಾಲಿಂಗ್ ಮಾಡ್ತೀನಿ ನೋಡ್ರಿ, ಒಟ್ಟು ವಿಕೆಟ್ ನಾನ ತೆಗಿತೀನಿ. ಹೈಯೆಸ್ಟ್ ವಿಕೆಟ್ ಟೇಕರ್ ಈ ಸಲ ನಂದು. ಆ ಸಿಗ್ನೇಚರ್ ಸ್ಟೈಲ್ ಐತ್ಲ, ಅದನ್ನ ಎಷ್ಟು ಸಲ ಮಾಡ್ತೀನಿ ನೀವು ನೋಡ್ರಿ. ಏನ ಸರ್ ನೀವು?
Yeah, boy.
ರೀ ಹಸರಂಗಣ್ಣಾರ, ನಾನು ಅದೀನಿ ರೀ. ನಾನು ನಿಮ್ಮ ದೋಸ್ತ ಮಹೇಶ ತೀಕ್ಷ್ಣ ಇಬ್ಬರು ಶ್ರೀಲಂಕಾದಾಗ ಬಾಲಿಂಗ್ ಮಾಡ್ತಿದ್ವಲ್ಲ, ನಾನು ಅದೀನಿ ಇದೇ ಟೀಮ್ನಾಗ. ನಾನು ಪ್ಲೇಯಿಂಗ್ ಲೆವೆನ್ನಾಗ ಆಡ್ತೀನಿ. ನಾನು ಸಿಕ್ಕಂಗ ವಿಕೆಟ್ ತೆಗಿತೀನಿ, ಬಿಡೋದು ಬೇಡ್ರಿ. ಹೋದ ಸಲ ಅಶ್ವಿನ್ ಮತ್ತು ಚಾಲ್ ಹೆಂಗೆ ವಿಕೆಟ್ ತೆಗಿತಿದ್ರಲ್ಲ, ನಾವು ಇಬ್ಬರು ಸೇರಿ ಹಂಗೆ ವಿಕೆಟ್ ತೆಗಿನ, ಬಿಡೋದು ಬೇಡ ಆಗಿದ್ದ ಅಲ್ಲಿ.
ನೋಡ್ರಿ ಅಣ್ಣಾರ, ನೀವು ವಿಕೆಟ್ ತೆಗಿತೀರಿ ಇಲ್ಲ ಗೊತ್ತಿಲ್ಲ, ನಾ ಮಾತ್ರ ಈ ಸಲ ಸಿಕ್ಕಂಗ ವಿಕೆಟ್ ತೆಗ್ಯಾವ. ಹಳೆ ಜೋಪ್ರಾ ಆರ್ಚರ್ ಹೆಂಗೆ ವಿಕೆಟ್ ತೆಗಿತಿದ್ನಲ್ಲ ಹಂಗೆ ವಿಕೆಟ್ ತೆಗ್ಯಾವ. ಏನೇ ಇದ್ರು ಈ ಸಲ ನೋಡ್ರಿ ನೀವು ಬೇಕಾದ್ರೆ. ಒಟ್ಟ ಇಂಜುರಿ ಇಂಜುರಿ ಏನೂ ಆಗುದಿಲ್ಲ.
Okay.
ಪಕ್ಕ ಇದು ಬರೆದು ಕೊಡ್ತೀನಿ ನಾ. ಈ ಸಲ ಫಿಕ್ಸ್ ಫಸ್ಟ್ ಓವರ್ನಾಗ ನಾಲ್ಕೈದು ವಿಕೆಟ್ ತೆಗಿತೀನಿ. ನಾನು ಬೋಲ್ಟ್ ಅನ್ನಾರನ್ನ ರಿಪ್ಲೇಸ್ಮೆಂಟ್ ಹೆಂಗೆ ಮಾಡ್ತೀನಪ್ಪ ಅಂದ್ರೆ ಅವ್ರ ಹೆಸರು ಮರ್ತಿರ್ಬೇಕು ಎಲ್ಲಾರು ಸೇರಿ ನೆಕ್ಸ್ಟ್ I P ಎಲ್ಲಿಂದ.
ಓ ಭ್ರಮೆ.
ರೀ ಕೊಹ್ಲಿ ಅಣ್ಣಾರ, ನಾನು ನಮ್ಮ ಮನೆ ಕಡೆ ಗಿಲ್ಲಿ ದಾಂಡು ಆಡಾಕತ್ತಿದ್ದೆ. ಇವ್ರು ನೋಡ್ರಿ ಆರ್ ಆರ್ ಟೀಮಿಗೆ ಕರ್ಕೊಂಬಿಟ್ರ. ನಾನು ಒಂದು ಕೋಟಿ ಕೊಟ್ಟು ಕೆಟ್ಟ ಖಾಲಿ ಪಿಲಿ ನನ್ನ ಆಡಿಸ್ಬೇಕು. ಈ ವಾಟರ್ ಬಾಯಾಗ ಏನ್ರ ಯೂಸ್ ಮಾಡಿದ್ರಿ ಬಾಲ್ ಅಪರಾಧಿ ಟಿಕೆಟ್ ಕಂಪ್ಲೀಟ್ ಕೊಡ್ತೀನಿ. ನಾನು ಕ್ರಿಕೆಟ್ ಆಡ್ಸಿದ್ರಿ ಚಲೋ, ನಾನು ಕ್ರಿಕೆಟ್ ಆಡಿಸ್ತಿರ ತೊಗೊಂಡ್ರಿ. ಏನರ ಬಾಟ್ಲಿ ತರಕ್ಕೆ ಹಚ್ಚಿದೆ, ಅದನ್ನ ತರಕ್ಕೆ ಹಚ್ಚಿದೆ, ಇದನ್ನ ತರಕ್ಕೆ ಹಚ್ಚಿದೆಪ್ಪ ಅಂದ್ರೆ ಸೀದಾ ಕಂಪ್ಲೇಂಟ್ ಕೊಡ್ತೀನ ಬಾಲ್ ಅಪರಾಧಿ ಅಂತ ಟಿಕೆಟ್. ನಾ ಹೆಂಗಿದ್ರು ಇನ್ನೂ ಏಜ್ ಆಗಿಲ್ಲ, ಹದಿಮೂರು ವರ್ಷ ಅಟ್ಟ ನನಗಿನ.
ರೀ ರಾಹುಲ್ ಅಣ್ಣಾರ, ಈ ಸೂರ್ಯವಂಶಿನ ನನ್ನ ರೂಮಿಗೆ ಬಿಟ್ಟು ಬಿಡ್ರಿ ನೀವು. ನಾ ಹೆಂಗೆ ಸೀದಾ ಮಾಡ್ತೀನಿ ನೋಡ್ರಿ ಇವನ್ನ. ನಟ್ಟ ಬೋಲ್ಟ್ ಎಲ್ಲ ಸೀದಾನ ಮಾಡ್ತೀನಿ. ನನ್ನ ರೂಮಿಗೆ ಬಿಡ್ರಿ ನೀವು ಸಾಕು.
अच्छा।
ರೀ ರಾಹುಲ್ ಅಣ್ಣಾರ, ಅವ ಏನ ಸಣ್ಣ ಹುಡುಗ ಅದಾನ, ಅವ್ನ ಇವನ್ ರೂಮಿಗೆ ಬಿಡಬ್ಯಾಡ್ರಿ, ಇವನ್ ರೂಮಿಗೆ ಬಿಡಬ್ಯಾಡ್ರಿ. ಬಿಟ್ರಪ್ಪ ಅಂದ್ರ ಮತ್ ನೋಡ್ರಿ, ಇಬ್ರು ರೂಮ್ನಾಗ ಅಲ್ಲೇ ಚಾಲು ಮಾಡ್ತಾರ ಸಾಂಗ್ ಹಾಡೋದು, ಡ್ಯಾನ್ಸ್ ಮಾಡೋದೆಲ್ಲ. ಬ್ಯಾಡ ಹೇಳ್ತೀನಿ ನೋಡ್ರಿ. ಇನ್ನ ಬೇಕಾರೆ ಉಳ್ಕೆದವ್ರು ಯಾರು ಬೇಕಾದ್ರ ರೂಮಿಗೆ ಬಿಟ್ಟು ಬಿಡ್ರಿ, ನಡಿತೈತಿ.
ರೀ ಕೊಹ್ಲಿ ಅಣ್ಣಾರ, ಅದೆಲ್ಲ ಹೋಲಿ ಬಿಡ್ರಿಪ್ಪ, ಬಿಟ್ಟು ಬಿಡ್ರಿ ಅದೆಲ್ಲ ಹೋಲಿ. ನಮ್ಮ ಪ್ಲೇಯಿಂಗ್ ಇಲೆವನ್ ನೋಡ್ರಿ. ಸ್ಟಾರ್ಟಿಂಗ್ ನಾನು ಮತ್ತು ಜಯಸ್ವಾಲ್ ಬರ್ತೀವಿ. ನೆಕ್ಸ್ಟ್ ನಮ್ಮ ನಿತೀಶ್ ರಾಣಾ ಬರ್ತಾನೆ. ಆರ್ನೂರು ರನ್ ಹೊಡಿತೀನಿ ಅಂತ ಹೇಳ್ಯಾನ, ಏನು ಮಾಡ್ತಾನೋ ಗೊತ್ತಿಲ್ಲ. ನೆಕ್ಸ್ಟ್ ನಮ್ಮ ಪಗಾರ ಬರ್ತಾನೆ. ಪಗಾರ ತಗೋತಾನೋ ಏನು ಕೊಡ್ತಾನೋ ಅದು ಗೊತ್ತಿಲ್ಲ. ಅದಾದ್ಮೇಲೆ ನಮ್ಮ ಜುರೆಲ್ ಬರ್ತಾನೆ. ಅದಾದ್ಮೇಲೆ the finisher Hetmyer ಬರ್ತಾನೆ. ಅವನವನು ವೆಸ್ಟ್ ಇಂಡೀಸ್ ಪ್ಲೇಯರ್ಗಳು ಸಿಕ್ ಸಿಕ್ಕಂಗೆ ಹೊಡಿತಾರ ಅಂತ ಹೇಳ್ತಾರೆ, ನಮಗೂ ಗೊತ್ತಿಲ್ಲ ಹೊಡಿತಾನೋ ಇಲ್ಲ ಅಂತ ಹೇಳಿ. ಅದು ಆದ್ಮೇಲೆ ನಮ್ಮ ಬಾಲರ್ಗಳು ಬರ್ತಾರೆ, ಒಂದು ಹತ್ತು ಇಪ್ಪತ್ತು ರನ್ ಹೊಡಿತಾರ, ಸಾಕು. ಜೈ ಹಿಂದ್, ಕೈ ಮುಂದೆ, ನಾವು ಗೆಲ್ತೀವಿ, ಮುಗೀತು.
ಏ ಸಂಜು, ನಿಮ್ಮ ಬಾಲಿಂಗ್ ಏನು ಚಲೋ ಐತಿ, ಚಲೋ ಐತಿ. ಬ್ಯಾಟಿಂಗ್ನಾಗ ಯಾಕೆ ಸ್ವಲ್ಪ ಡೌಟ್ ಐತಿ. ನೀವು ಆ ಜುರಲ್ನ ಮತ್ತು ಹಿಟ್ ಮಾರ್ನ ರಿಟರ್ನ್ ಮಾಡ್ಕೋಬಾರ್ದಿತ್ತು, ಆಪ್ಷನಿಗೆ ಬಿಡ್ಬೇಕಿತ್ತು. ಅಷ್ಟು ಅಮೌಂಟಿಗೆ ಹೊಕ್ಕಿದ್ದಿಲ್ಲ ಅವ್ರು. ಅಂದ್ರು ರಿಟರ್ನ್ ಮಾಡ್ಕೊಂಡ್ರಿ, ಚಲೋ ತೆಗ ಆಡಿಸ್ರಿ, ಚಲೋ ತೆಗ ಆಡ್ರಿ.
Okay.
ಅದೇನ ಆಗಲಿ, ಈ ಸಲ ಚಾಂಪಿಯನ್ ಆಗೋದು ಆರ್ ಸಿ ಬಿನ.
अच्छा।
ಏನಂತೀರಿ ಅಣ್ಣಗಳ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಪ್ಲೀಸ್ ಕಮೆಂಟ್ ಮಾಡಿರಿ. ಏನರ ತಪ್ಪಾಗಿದ್ರೆ ಕ್ಷಮಿಸಿಬಿಡ್ರಿ.
Okay.